ಅಭಿನವ ಭಾರತಿ ವಿದ್ಯಾಕೇಂದ್ರ ಪ್ರೌಢಶಾಲೆಯ ಆಂಗ್ಲ ಮಾಧ್ಯಮ ಶಾಲಾ ವಿದ್ಯಾರ್ಥಿಗಳಿಗೆ ಎಐ ರೆವಲ್ಯೂಷನ್ ವರ್ಕ್ಶಾಪ್ ಕಾರ್ಯಕ್ರಮದ ಮೂಲಕ ಬುದ್ಧಿ ಸಾಮರ್ಥ್ಯವನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಡಿಜಿಟಲ್ ಕೌಶಲ್ಯಗಳು ಮತ್ತು ಶೈಕ್ಷಣಿಕ ಒಳನೋಟಗಳ ಬಗ್ಗೆ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುವ ಸಲುವಾಗಿ ಶೈಕ್ಷಣಿಕ ಕಾರ್ಯಾಗಾರವನ್ನು ಶಾಲೆಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು ಮಕ್ಕಳಲ್ಲಿ ಸಂಶೋಧನೆ ಪ್ರಬಂಧ ರಚನೆ ಅಧ್ಯಯನಗಳ ಟಿಪ್ಪಣಿ ಹಾಗೂ ಸೃಜನಶೀಲ ಬರವಣಿಗೆಯನ್ನು ಉತ್ತಮಗೊಳಿಸುವಂತಹ ನಿಟ್ಟನಲ್ಲಿ ಎಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ರಚನಾತ್ಮಕ ಪ್ರಶ್ನೆಗಳನ್ನು ಕೇಳೋದು ಹೇಗೆ ಬಳಸುವುದು ಅಂತ ತಿಳಿಸುವುದು ಡೇಟಾ ಬೇಸ್ ಶೈಕ್ಷಣಿಕ ಬೆಳವಣಿಗೆಯ ತಂತ್ರಗಳು ಎಐ ವೆಬ್ಸೈಟ್ಸ್ಗಳನ್ನು ಬಳಸುವುದು ಡಿಜಿಟಲ್ ಪೋರ್ಟ್ಫೋಲಿಯೋವನ್ನು ನಿರ್ಮಿಸಲು ವಿದ್ಯಾರ್ಥಿಗಳ ಉನ್ನತ ಭವಿಷ್ಯವನ್ನು ಸೃಜನೆಗೊಳಿಸುವಂತಹ ನಿಟ್ಟಿನಲ್ಲಿ ನಮ್ಮ ಅಭಿನವ ಭಾರತಿ ಕೇಂದ್ರ ಪ್ರೌಢಶಾಲೆ ಆಂಗ್ಲ ಮಾಧ್ಯಮದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ टूस्यूर्ड दीडिया मेसेज दीक्रेट दी से मेसेज रिसी It provides internet access to the devices within a LAN network, means local area network. These are the servers which send the messages to the networking devices, and networking devices send these messages to the all other PCs. ಅಭಿನವ ಭಾರತಿ ವಿದ್ಯಾಕೇಂದ್ರ ಪ್ರೌಢಶಾಲೆಯ ಪ್ರಾಂಶುಪಾಲರಾದ ಅಂಜಲಿ ಜೋಶಿ ಮಾತನಾಡಿ ಇಂದು ನಮ್ಮ ಶಾಲೆಯಲ್ಲಿ ಎಐ ಕಾರ್ಯಾಗಾರವನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡುವಂತಹ ನಿಟ್ಟಿನಲ್ಲಿ ನಮ್ಮ ಶಾಲೆ ನಿರಂತರವಾಗಿ ಅವರ ಕಲಿಕೆಗೆ ಸಹಕಾರಿಯಾಗಲು ಇಂತಹ ಕಾರ್ಯಾಗಾರಗಳನ್ನು ಏರ್ಪಡಿಸುತ್ತಾ ಬಂದಿದ್ದೇವೆ ಎಂದರು ನಮ್ಮ ಶಾಲೆಯಲ್ಲಿ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಮ್ಮ ಹಿಂದಿನ ವಿದ್ಯಾರ್ಥಿಗಳು ಯುವ ಉದಯೋನ್ಮುಖ ಉದ್ಯಮಿಗಳಾಗಿ ಹೊರಹೊಮ್ಮಿದ್ದಾರೆ ಮತ್ತು ಅವರು ವಿ ಫೋರ್ ಸೊಸೈಟಿ ಆರಂಭಿಸಿ ವಿದ್ಯಾರ್ಥಿಗಳಿಗೆ ವೃತ್ತಿ ಜೀವನವನ್ನು ನಿರ್ಮಿಸುವ ಅವರ ಕೌಶಲ್ಯಗಳನ್ನ ಮೆರಗುಗೊಳಿಸುವ ಒಂದು ಸಂಸ್ಥೆಯಾಗಿದ್ದು ಇಂದು ವಿ ಫಾರ್ ಸೊಸೈಟಿಯ ಸಹಾಯದಿಂದ ನಾವು ವಿದ್ಯಾರ್ಥಿಗಳಿಗೆ ಕಾರ್ಯಾಗಾರವನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪರಿಕರಗಳ ಸಹಾಯದಿಂದ ಡೇಟಾ ಬೇಸ್ ಕಲಿಸಲು ಪ್ರಯತ್ನಿಸ್ತಾ ಇರುವ ಕೌಶಲ್ಯಗಳನ್ನ ಮೆರಗುಗೊಳಿಸುವ ಮತ್ತು ಪ್ರಾಯೋಗಿಕ ಅನುಭವವನ್ನ ನೀಡಲಾಗ್ತಾ ಇದೆ ಅಂತ ವಿವರಿಸಿದ್ರು we keep giving them the examples that teenagers have built apps for people when we give such example it's our prime duty also to provide such a platform for them and i'm happy to share one more news that our outgone students who have completed their schooling with our school they have come up as young budding entrepreneurs they have started a society called as b for society it's an organization Building the career for students, polishing their skills. Today, with the help of B4 Society, we could organize a workshop for the students where the database is taught to them and also hands on experience is being given and exposure to them. Along with all these things, we are trying to polish the skills of the students. In general, if I have to make it simple or if I have to cut it short, I can say that we are trying to prepare our kids for the job market. We all know that skills are required for getting employed. And those skills we are trying to teach them with the help of AI tools, with the help of database. So it's just a genuine attempt to polish the skills of the students.